ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಎರಡು ಸ್ಯಾರಿ ತೋರಿಸ್ತಿದ್ದೀನಿ ನೋಡಿ. ಈ ಎರಡು ಸ್ಯಾರಿಗಳು ಒಬ್ರದ್ದೇ. ಇದು ಅವ್ರ ಅಳತೆ ಬ್ಲೌಸು. ಈ ಅಳತೆಗೆ ಆ ಎರಡು ಸ್ಯಾರಿಗಳಲ್ಲಿ ಸಪ್ರೇಟಾಗಿ ಬ್ಲೌಸ್ ಪೀಸು ಕಟ್ ಮಾಡಿ ಇಟ್ಟಿದ್ದೀನಿ. ಈ ಎರಡು ಬ್ಲೌಸ್ಗಳನ್ನು ಕಟ್ ಮಾಡ್ತಾ ನಿಮ್ಮ ಜೊತೆಗೆ ಒಂದು ವಿಷಯನ ಶೇರ್ ಮಾಡ್ತಿದ್ದೀನಿ. ಏನು ಅಂದರೆ, ಟೈಲರಿಂಗ್ ಶಾಪು ಓನರ್ಗೆ ಜಾಸ್ತಿ ಲಾಭ ಇರುತ್ತಾ ಅಥವಾ ಟೈಲರಿಂಗ್ ಶಾಪಲ್ಲಿ ಕೆಲಸ ಮಾಡುವಂಥ ವರ್ಕರ್ಗೆ ಲಾಭ ಜಾಸ್ತಿ ಇರುತ್ತಾ ಅನ್ನೋ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ಮಾತಾಡ್ತಿದ್ದೀನಿ. ಹಾಗೆಯೇ ಓನರ್ಗೆ ಎಷ್ಟು ಜವಾಬ್ದಾರಿಗಳಿರುತ್ತೆ ಮತ್ತು ಯಾರಿಗೆ ಕಷ್ಟ ಜಾಸ್ತಿ ಇರುತ್ತೆ, ಯಾರಿಗೆ ಲಾಭ ಜಾಸ್ತಿ ಇರುತ್ತೆ ಅನ್ನೋ ವಿಷಯವಾಗಿ ಸಹ ನಾನು ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಫಸ್ಟು ಒಂದು ಶಾಪು ಮಾಡಬೇಕು ಅಂದರೆ ಶಾಪು ಮೇಯ್ನ್ ರೋಡಲ್ಲಿ ಇದೆಯಾ ಅಥವಾ ಗಲ್ಲಿನಲ್ಲಿ ಇದೆಯಾ ಅನ್ನೋದು ಸಹ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಶಾಪ್ಗೆ ರೆಂಟು ಎಷ್ಟಿದೆ ಈ ಏರಿಯಾದಲ್ಲಿ ಅನ್ನೋದು ಸಹ ತಿಳ್ಕೊಂಡಿರಬೇಕಾಗಿರುತ್ತೆ. ಹಾಗೆಯೇ ಅಡ್ವಾನ್ಸು ಸಹ ಪೇ ಮಾಡಬೇಕಾಗಿರುತ್ತೆ. ಶಾಪ್ಗೆ ಅಡ್ವಾನ್ಸ್ ಕೊಟ್ಟಿದ್ದಾದಮೇಲೆ ಮತ್ತು ನಮ್ಮ ಶಾಪಲ್ಲಿ ಎಷ್ಟು ಮಷಿನ್ಸ್ ಇದೆ, ಆ ಮಷಿನ್ಸ್ಗೆಲ್ಲ ಸ್ವಿಚ್ ಬೋರ್ಡ್ಸು ಎಲ್ಲೆಲ್ಲಿರಬೇಕು ಅದೆಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಕೊಳ್ಬೇಕಾಗುತ್ತೆ ರೂಮು. ಹಾಗೆಯೇ ಕಟಿಂಗ್ ಟೇಬಲ್ ಎಲ್ಲಿ ಬರಬೇಕು, ಹಾಗೆಯೇ ಕಬೋರ್ಡ್ಸ್ ಇದ್ದರೆ ಕಬೋರ್ಡ್ಸ್ ಎಲ್ಲಿ ಬರಬೇಕು, ಸ್ವಲ್ಪ ಸ್ಪೇಸ್ ಇದ್ದರೆ ಒಂದು ಡ್ರೆಸ್ಸಿಂಗ್ ರೂಮ್ ಥರನೂ ಮಾಡ್ಕೊಂಡಿರಬೇಕಾಗಿರುತ್ತೆ. ಹಾಗೆಯೇ ಸ್ಟಿಚಿಂಗ್ ಆಗಿರುವಂಥ ಬ್ಲೌಸಸ್ ಹಾಕೋದಕ್ಕೆ, ಹ್ಯಾಂಗರ್ ಹಾಕೋದಕ್ಕೆ ಎಲ್ಲನೂ ನಾವು ಫೆಸಿಲಿಟೀಸ್ನ ನೋಡ್ಕೊಳ್ಬೇಕಾಗುತ್ತೆ. ಶಾಪ್ ಒಳಗಡೆ ಎಲ್ಲೆಲ್ಲಿ ಸ್ಪೇಸು ಯಾವ್ಯಾವುದಕ್ಕೆ ಸೂಟಬಲ್ ಆಗುತ್ತೆ ಅನ್ನೋದು ಸಹ ತಿಳ್ಕೊಂಡು ಎಲ್ಲನೂ ಮ್ಯಾನೇಜ್ ಮಾಡಬೇಕಾಗಿರುತ್ತೆ ಓನರ್ ಆಗಿರೋರು. ಹಾಗೆಯೇ ಪ್ರತಿ ತಿಂಗಳೂ ರೆಂಟ್ ಜೊತೆಗೆ ಕರೆಂಟ್ ಬಿಲ್ಲು ಸಹ ಬರ್ತಿರುತ್ತೆ. ಹಾಗೆಯೇ ಐರನ್ ಮಾಡೋದಕ್ಕೆ ನಮಗೆ ಟೇಬಲ್ಲು, ಐರನ್ ಬಾಕ್ಸ್ ಎಲ್ಲಿ ಇಟ್ಕೊಳ್ಳೋದಕ್ಕೆ ಸೆಟ್ ಆಗುತ್ತೆ ಅಂತ ಸಹ ನೋಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟು ನಮಗೆ ರೂಮು ದೊಡ್ಡದಿರಲಿ ಅಥವಾ ಚಿಕ್ಕದಿರಲಿ, ನಮಗೆ ಯಾವ ಮಷಿನ್ ಎಲ್ಲಿ ಹಾಕಿದ್ರೆ ನಮಗೆ ಸ್ಪೇಸು ಅಡ್ಜಸ್ಟ್ ಆಗುತ್ತೆ ಅನ್ನೋದು ಸಹ ನೋಡ್ಕೊಳ್ಬೇಕು. ಹಾಗೆಯೇ ಬೈ ಚಾನ್ಸ್ ಕಸ್ಟಮರ್ ಒಬ್ಬರು ಇಬ್ಬರು ಬಂದಾಗ ಒಂದಿಬ್ಬರು ಕುತ್ಕೊಳ್ಳೋಷ್ಟು ಜಾಗ ಮತ್ತು ಒಂದೆರಡು ಚೇರು ಸಹ ಇದ್ದರೆ ಒಳ್ಳೆಯದು. ಕಸ್ಟಮರ್ ಬಂದಾಗ ಡಿಸೈನ್ಸು ಸೆಲೆಕ್ಟ್ ಮಾಡೋದಾಗಲಿ ಅಥವಾ ಒಬ್ಬರು ಕಸ್ಟಮರು ಹೇಳ್ತಾ ಇದ್ದರೆ ಇನ್ನೊಬ್ಬರು ಕಸ್ಟಮರು ವೆಯ್ಟ್ ಮಾಡಬೇಕಾಗಿರುತ್ತೆ. ಆ ಟೈಮಲ್ಲೆಲ್ಲ ಚೇರ್ ಇದ್ದರೆ ಒಂದು ಸ್ವಲ್ಪ ವೆಯ್ಟ್ ಮಾಡೋದಕ್ಕೆ, ಕೂತ್ಕೊಳ್ಳೋದಕ್ಕೆ ಅವ್ರಿಗೆ ಅವಕಾಶ ಇರುತ್ತೆ.
ಹಾಗೆಯೇ ನಾವು ಯಾವ ಏರಿಯಾದಲ್ಲಿ ಶಾಪ್ ಮಾಡ್ತಿದ್ದೀವಿ, ಆ ಏರಿಯಾದಲ್ಲಿ ಬ್ಲೌಸು ಸ್ಟಿಚಿಂಗ್ ರೇಟ್ ಎಷ್ಟಿದೆ, ಹಾಗೆಯೇ ಶಾಪ್ ರೆಂಟು ಸಹ ಎಷ್ಟಿದೆ ಅನ್ನೋದು ಸಹ ತಿಳ್ಕೊಂಡು ನಾವು ಕೆಲಸ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಹಾಗೆಯೇ ಇಷ್ಟೆಲ್ಲ ಸೆಟ್ ಮಾಡ್ಕೊಳ್ಬೇಕಾದ್ರೆ ರೂಮಲ್ಲಿ ಸ್ವಲ್ಪ ಏನಾದ್ರು ಚೇಂಜಸ್ ಮಾಡ್ಕೊಳ್ಬೇಕು ಅಂದರೂ ಸಹ ಆಲ್ಟ್ರೇಷನ್ಗೆ ನಾವು ಅಮೌಂಟನ್ನು ಖರ್ಚು ಮಾಡಬೇಕಾಗಿರುತ್ತೆ. ಇನ್ನು ಶಾಪ್ಗೆ ನೇಮ್ ಬೋರ್ಡ್ ಹಾಕಲಿಲ್ಲ ಅಂದರೂ ಸಹ ನಾವು ಕೆಲಸ ಚೆನ್ನಾಗಿ ಮಾಡಿದ್ವಿ ಅಂದರೆ ಕಸ್ಟಮರ್ಸು ಹುಡ್ಕೊಂಡಾದರೂ ಬಂದು ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಾರೆ. ಆದರೂ ಸಹ ನೇಮ್ ಬೋರ್ಡು ಇರಲಿ ಅಂತ ಅನ್ನೋದಾದರೆ ನೇಮ್ ಬೋರ್ಡ್ಗೂ ಸಹ ಸ್ವಲ್ಪ ಅಮೌಂಟನ್ನು ಖರ್ಚು ಮಾಡಿ ನೇಮ್ ಬೋರ್ಡನ್ನು ಹಾಕ್ಸ್ಬೇಕಾಗುತ್ತೆ. ಇನ್ನು ಇಷ್ಟೆಲ್ಲ ನೋಡಿಕೊಂಡು ಶಾಪು ರೆಡಿ ಆದಮೇಲೆ ವರ್ಕರ್ನ ನೋಡಬೇಕಾಗುತ್ತೆ. ನಮ್ಮ ಶಾಪ್ಗೆ ಒಬ್ಬರು ವರ್ಕರ್ ಸಾಕಾಗುತ್ತಾ ಅಥವಾ ಇಬ್ಬರು ಬೇಕಾಗುತ್ತಾ ಅನ್ನೋದು ನೋಡಿಕೊಂಡು ವರ್ಕರ್ನ ತಗೊಳ್ಬೇಕಾಗುತ್ತೆ. ಇನ್ನು ಎಂಬ್ರಾಯ್ಡರಿ ಬ್ಲೌಸಸ್ ಬಂದರೆ ಕಂಪ್ಯೂಟರ್ ಎಂಬ್ರಾಯ್ಡರಿ ಬ್ಲೌಸಸ್ಸು ಅಥವಾ ಮಷೀನ್ ಎಂಬ್ರಾಯ್ಡರಿ ಬ್ಲೌಸಸ್ಸು ಇಲ್ಲಾಂದರೆ ಹ್ಯಾಂಡ್ ಎಂಬ್ರಾಯ್ಡರಿ ಬ್ಲೌಸಸ್ ಬಂದರೆ ಅದು ಎಲ್ಲಿ ವರ್ಕ್ ಮಾಡಿಸ್ಬೇಕು ಅನ್ನೋದು ಸಹ ಓನರು ಥಿಂಕ್ ಮಾಡಬೇಕಾಗಿರುತ್ತೆ. ಇಷ್ಟೆಲ್ಲ ಥಿಂಕ್ ನೋಡಿಕೊಂಡು, ಇಷ್ಟೆಲ್ಲ ಥಿಂಕ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡಾಗ ಮಾತ್ರನೇ ಒಂದು ಶಾಪು ರೆಡಿ ಆಗುತ್ತೆ. ಶಾಪ್ ಎಲ್ಲ ರೆಡಿ ಆಯಿತು, ಆದರೆ ವರ್ಕರು ಬಂದಿದ್ದಾರೆ. ಆಗ ಓನರ್ಗೆ ಇನ್ನೂ ಕೆಲಸ ಜಾಸ್ತಿ ಆಗುತ್ತೆ. ಯಾಕೆ ಅಂದರೆ ಕಟ್ಟಿಂಗ್ ಸಹ ಓನರೇ ಮಾಡಿ ಕೊಡ್ತಾರೆ. ಆಲ್ಮೋಸ್ಟ್ ಎಲ್ಲ ಶಾಪುಗಳಲ್ಲೂ ಓನರೇ ಕಟ್ಟಿಂಗ್ ಮಾಡಿ ಕೊಡ್ತಾರೆ, ವರ್ಕರು ಸ್ಟಿಚಿಂಗ್ ಮಾಡ್ತಾರೆ. ಇದೇ ಥರ ಇರುತ್ತೆ. ಕೆಲವೊಂದೊಂದು ಶಾಪ್ಗಳಲ್ಲಿ ವರ್ಕರೇ ಕಟ್ಟಿಂಗು ಸಹ ಮಾಡ್ತಾರೆ. ಆದರೆ ಸಾಮಾನ್ಯವಾಗಿ 99% ಓನರೇ ಕಟ್ಟಿಂಗ್ ಮಾಡಿಕೊಡ್ತಿರ್ತಾರೆ, ಸ್ಟಿಚಿಂಗ್ ಮಾತ್ರ ವರ್ಕರ್ನ ಇಟ್ಕೊಂಡಿರ್ತಾರೆ. ಇನ್ನು ಕಸ್ಟಮರ್ ಬಂದರೆ ಕಸ್ಟಮರ್ ಹತ್ರ ಮಾತಾಡೋದು ಸಹ 99% ಶಾಪುಗಳಲ್ಲೆಲ್ಲ ಓನರೇ ಮಾಡ್ತಿರ್ತಾರೆ. ಬ್ಲೌಸಸ್ ತೊಗೊಳ್ಳೋದು, ಡಿಸೈನ್ಸ್ ಎಲ್ಲ ತೋರಿಸೋದು ಮತ್ತು ಅಮೌಂಟ್ ಹೇಳೋದು ಪ್ರತಿಯೊಂದೂ ಓನರೇ ಮಾಡ್ತಿರ್ತಾರೆ. ಮತ್ತು ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಅದನ್ನು ಕೊಡೋದು ಮತ್ತು ಮನಿ ತೊಗೊಳ್ಳೋದು ಎಲ್ಲನೂ ಸಹ ಓನರೇ ಮಾಡ್ತಿರ್ತಾರೆ. 99% ಕೆಲಸ ಎಲ್ಲ ಓನರ್ಗೆ ಇರುತ್ತೆ. ಕೆಲಸ ಜಾಸ್ತಿ ಯಾರಿಗೆ ಅಂದರೆ ಓನರ್ಗೆ ಜಾಸ್ತಿ ಕೆಲಸ ಹೇಳಬೇಕು ಅಂದರೆ ವರ್ಕರ್ಗಿಂತ ಜಾಸ್ತಿ ಕೆಲಸ ಓನರೇ ಮಾಡ್ತಿರ್ತಾರೆ ಶಾಪಲ್ಲಿ. ಅಂಗಡಿ ಮಾಡೋದಕ್ಕೂ ಬಂಡವಾಳ ಸಹ ಓನರೇ ಹಾಕಿರ್ತಾರೆ. ಹಾಗೆಯೇ ಇಷ್ಟೆಲ್ಲ ರೆಡಿ ಸಹ ಮಾಡಿರ್ತಾರೆ. ಮತ್ತು ಪ್ರತಿದಿನ ಶಾಪು ಓಪನ್ ಆಗೋದು ಸಹ ಓನರ್ ಬಂದಿದ ತಕ್ಷಣವೇ ಬೆಳಗ್ಗೆ ಫಸ್ಟು ವರ್ಕರ್ಗಿಂತ ಫಸ್ಟು ಓನರೇ ಬರ್ತಾರೆ.
ಮತ್ತು ಸಂಜೆ ಲಾಸ್ಟು ಲಾಕ್ ಹಾಕೋದು ಓನರೇ ಹಾಕ್ತಿರ್ತಾರೆ. ಸುಮಾರು ಕಡೆ ಜವಾಬ್ದಾರಿಯಿಂದ ಕೆಲಸ ಮಾಡುವಂಥ ಶಾಪ್ಗಳಿರುತ್ತಲ್ವ, ಅಲ್ಲೆಲ್ಲ ಚೆಕ್ ಮಾಡಿದ್ರೆ ಓನರು ಬೆಳಗ್ಗೆ ಬಂದಾಗಿಂದ ನೈಟ್ ಶಾಪ್ ಕ್ಲೋಸ್ ಮಾಡೋ ತನಕ ಓನರ್ ಜವಾಬ್ದಾರಿ ತುಂಬ ಜಾಸ್ತಿ ಇರುತ್ತೆ. ಮತ್ತು ಯಾವ ಕಸ್ಟಮರ್ಗೆ ಯಾವತ್ತು ಬ್ಲೌಸ್ ಡೆಲಿವರಿ ಇದೆ, ಮತ್ತು ಯಾವ ಡಿಸೈನು ಕಟ್ ಮಾಡಿಕೊಡ್ಬೇಕು, ಮತ್ತು ಯಾವುದು ಎಂಬ್ರಾಯ್ಡರಿ ಕೊಡಬೇಕು, ಯಾವುದು ಮಷಿನ್ ಎಂಬ್ರಾಯ್ಡರಿ, ಯಾವುದು ಕಂಪ್ಯೂಟರ್ ಎಂಬ್ರಾಯ್ಡರಿ ಅಥವಾ ಮಗ್ಗಮ್ ವರ್ಕ್ಸು, ಹ್ಯಾಂಡ್ ಎಂಬ್ರಾಯ್ಡರಿ ಯಾವುದು ಯಾರಿಗೆ ಕೊಡಬೇಕು, ಇದೆಲ್ಲನೂ ಥಿಂಕಿಂಗ್ ಆಲೋಚನೆ ಎಲ್ಲನೂ ಓನರೇ ತೊಗೊಂಡಿರ್ತಾರೆ. ಜವಾಬ್ದಾರಿ ಎಲ್ಲ ಓನರ್ಗೆ ಇರುತ್ತೆ. ವರ್ಕರ್ ಏನು ಕೆಲಸ, ಜಸ್ಟ್ ಕಟ್ ಮಾಡಿ ಕೊಟ್ಟಿದ್ದನ್ನು ಸ್ಟಿಚ್ ಮಾಡಿ ಹೋಗ್ತಿರ್ತಾರೆ. ಉಕ್ಸು ಸಹ ವರ್ಕರ್ ಹಾಕೋದಿಲ್ಲ. ಕೆಲವು ಶಾಪುಗಳಲ್ಲಿ ಉಕ್ಸ್ ಹಾಕೋದಕ್ಕೆ ಸಪ್ರೇಟಾಗಿ ಜನ ಇರ್ತಾರೆ. ಈಗ ನಿಮ್ಗೆ ಅರ್ಥ ಆಗಿರುತ್ತೆ ಯಾರಿಗೆ ಕೆಲಸ ಜಾಸ್ತಿ ಇದೆ, ಯಾರಿಗೆ ಕೆಲಸ ಕಡಿಮೆ ಇದೆ ಅಂತೇಳ್ಬಿಟ್ಟು. ಎಷ್ಟೆಲ್ಲ ಜವಾಬ್ದಾರಿಗಳು ಶಾಪ್ ಓನರ್ಗೆ ಇರುತ್ತೆ. ಜಸ್ಟ್ ಸ್ಟಿಚಿಂಗ್ ಮಾತ್ರ ಮಾಡೋದು ಮಾತ್ರನೇ ವರ್ಕರ್ ಕೆಲಸ ಇರುತ್ತೆ. ಅದು ಸಹ ಕಸ್ಟಮರು ಒಂದು ಡಿಸೈನು ಹೇಳಿರ್ತಾರೆ, ಸಪೋಸ್ ಒಂದು ಡಿಸೈನ್ ಹೇಳಿರ್ತಾರೆ ಓನರ್ಗೆ, ಅವರು ಅದೇ ಡಿಸೈನ್ನ ಕಟ್ ಮಾಡಿ ಕೊಟ್ಟಿರ್ತಾರೆ. ವರ್ಕರ್ ಏನಾದರೂ ಬೈ ಚಾನ್ಸ್ ಮಿಸ್ಟೇಕ್ ಮಾಡಿ ಬೇರೆ ಡಿಸೈನ್ ಚೇಂಜ್ ಮಾಡಿದ್ರು, ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದರೂ ಸಹ ಓನರೇ ಕಸ್ಟಮರ್ಗೆ ಹೇಳ್ಬೇಕಾಗುತ್ತೆ ಯಾಕೆ ಚೇಂಜ್ ಆಯಿತು ಏನು ಅನ್ನೋದು. ಇಲ್ಲಿ ಸ್ಟಿಚ್ ಮಾಡುವಾಗ ವರ್ಕರ್ ತಪ್ಪು ಮಾಡಿದರೂ ಸಹ ವರ್ಕರು ಕಸ್ಟಮರ್ ಹತ್ರ ಮಾತಾಡೋದಿಲ್ಲ. ಅದನ್ನು ಜವಾಬ್ದಾರಿ ತಗೊಂಡು ಓನರೇ ಹೇಳ್ಬೇಕಾಗಿರುತ್ತೆ ಯಾಕೆ ಚೇಂಜ್ ಆಯಿತು ಏನು ಅಂತ ಹೇಳ್ಬಿಟ್ಟು. ಒಂದೊಂದು ಸಲ ಈ ರೀತಿ ಮಿಸ್ಟೇಕ್ಸು ಆಗುತ್ತೆ ಟೈಲರ್ ಶಾಪ್ಗಳಲ್ಲಿ. ಒಂದು ಅಳತೆ ಕೊಟ್ಟಿದ್ದರೆ ಇನ್ನೊಂದು ಅಳತೆಗೆ ಬ್ಲೌಸ್ ಹೊಲ್ದಿರೋಂಥ ತುಂಬ ಜನ ನನ್ನ ಹತ್ರ ಬಂದು ಹೇಳಿದ್ದಾರೆ, ಇದು ತಾಯಿಗೆ ಕೊಟ್ಟಿರೋ ಸ್ಯಾರಿ ಮಗಳಿಗೆ ಹೊಲ್ದು ಬಿಟ್ಟಿದ್ದಾರೆ ಅಂತಲೂ ಸಹ ಹೇಳಿದ್ದಾರೆ. ಈ ರೀತಿ ಮಿಸ್ಟೇಕ್ಸು ಆಗ್ತಿರುತ್ತೆ. ತುಂಬ ಬಟ್ಟೆ ಬರೋದ್ರಿಂದ ಕನ್ಫ್ಯೂಸ್ ಮಾಡಿಕೊಂಡು ಚೇಂಜ್ ಸಹ ಆಗೋ ಚಾನ್ಸ್ ಇರುತ್ತೆ. ಈ ರೀತಿ ಚೇಂಜ್ ಆದರೂ ಸಹ ಅದು ಜವಾಬ್ದಾರಿ ಎಲ್ಲ ಓನರ್ ಮೇಲೇ ಬೀಳುತ್ತೆ, ವರ್ಕರ್ ಮೇಲೆ ಏನೂ ಇರೋದಿಲ್ಲ. ವರ್ಕರು ನೀವು ಕಟ್ ಮಾಡಿಕೊಟ್ಟಿರೋದು ನಾವು ಸ್ಟಿಚ್ ಮಾಡಿದ್ದೀವಿ ಅಂತ ಹೇಳ್ಬಿಡ್ತಾರೆ ಅವರಷ್ಟೇ, ಇನ್ನೇನು ಅವ್ರ ಜವಾಬ್ದಾರಿ ತಗೊಳ್ಳೋದಿಲ್ಲ. ಓನರ್ಗೆ ತುಂಬ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರುತ್ತೆ. ಅದರಲ್ಲೂ ಈ ಮದುವೆ ಸೀಸನ್ಸು ಮತ್ತು ಹಬ್ಬಗಳ ಸೀಸನ್ನು, ಈ ಬರ್ತ್ಡೇ ಪಾರ್ಟಿಗಳಿಗೆ ಬಟ್ಟೆ ಒಪ್ಕೊಂಡಿರೋದು, ಇಂಥದ್ದೆಲ್ಲ ತಗೊಂಡಿರಬೇಕಾದ್ರೆ ಸಮಯ ಹತ್ರ ಬರ್ತಾ ಬರ್ತಾ ಇನ್ನೂ ಬ್ಲೌಸಸ್ ಜಾಸ್ತಿ ಇದೆ ಅಂತ ಹೇಳಿದಾಗ ಓನರು ಡೇ ಆ್ಯಂಡ್ ನೈಟು ಕೆಲಸ ಮಾಡೋದಕ್ಕೆ ರೆಡಿ ಇರ್ತಾರೆ.
ಯಾಕಂದರೆ ಜವಾಬ್ದಾರಿ ಅವ್ರದ್ದಿದೆ. ಬೈ ಚಾನ್ಸು ನಾವು ಕೊಡಲಿಲ್ಲ ಅಂದರೆ ನಮಗೆ ಕಸ್ಟಮರ್ ಕಡೆಯಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಕೊಡೋದಕ್ಕೆ ಇನ್ನೂ ಒಂದೆರಡು ಅವರ್ ಎಕ್ಸ್ಟ್ರಾ ಅಂಗಡಿ ಓಪನ್ ಮಾಡ್ಕೊಂಡು ಕೆಲಸ ಮಾಡೋಕ್ಕೆ ರೆಡಿ ಇರ್ತಾರೆ. ಆದರೆ ಓನರ್ ಇಷ್ಟೆಲ್ಲ ಜವಾಬ್ದಾರಿ ತೊಗೊಂಡಿದ್ದಾಗ ವರ್ಕರು ಆ ಥರ ಮಾಡೋದಿಲ್ಲ. ನನಗೆ ರಜಾ ಬೇಕು ಅಷ್ಟೇ, ಇಷ್ಟೇ ಅವರು ಹೇಳ್ತಿರ್ತಾರೆ. ಎಷ್ಟೊಂದು ಸಲ ಹೇಳ್ದೆ ಕೇಳ್ದೇನೂ ಸಹ ಶಾಪ್ಗಳಿಗೆ ಲೀವ್ ಹಾಕುವಂಥ ವರ್ಕರ್ಸು ಇರ್ತಾರೆ. ಅದು ನಮಗೆ ಮೈಗೆ ಹುಷಾರಿಲ್ಲ ಅಥವಾ ನಾವೆಲ್ಲೋ ಹೋಗಬೇಕು, ಈ ರೀತಿ ನಾವು ಕೆಲ್ಸಕ್ಕೆ ಬರೋದಿಲ್ಲ ಇವತ್ತು ಅಂತ ಹೇಳ್ಬಿಟ್ಟು ಸಹ ಹೇಳ್ತಾರೆ. ಆದರೆ ಓನರ್ಗೆ ಎಷ್ಟು ಹುಷಾರಿಲ್ಲ ಅಂದರೂ ಸಹ ಜವಾಬ್ದಾರಿ ಇರೋದ್ರಿಂದ ಹುಷಾರಿಲ್ಲ ಅಂದರೂ ಸಹ ಅವರು ಶಾಪ್ಗೆ ಬರ್ತಿರ್ತಾರೆ. ಹಾಗೆಯೇ ಯಾವ ಕೆಲಸ ಯಾವತ್ತು ಯಾರಿಗೆ ಕೊಡಬೇಕು ಅದು ಚೆಕ್ ಮಾಡಬೇಕು, ಮತ್ತು ವರ್ಕರ್ಗೆ ಕಟ್ಟಿಂಗ್ ಇದೆಯಾ ಇಲ್ವಾ ಚೆಕ್ ಮಾಡ್ಕೊಳ್ಬೇಕು. ಇದೆಲ್ಲ ಜವಾಬ್ದಾರಿ ಓನರ್ಗಿರೋದ್ರಿಂದ ಅವ್ರು ಹುಷಾರಿಲ್ಲ ಅಂದರೂ ಸಹ ರೆಸ್ಟ್ ತೊಗೊಳೋದಕ್ಕೂ ಸಹ ಅವ್ರಿಗೆ ಟೈಮ್ ಆಗೋದಿಲ್ಲ. ರೆಸ್ಟು ತೊಗೊಳ್ಬೇಕು ಅಂತಲೂ ಸಹ ಅನಿಸೋದಿಲ್ಲ. ಯಾಕಂದರೆ ಕೆಲಸನೇ ನೆನಪಿಗೆ ಬರ್ತಿರುತ್ತೆ. ಕೆಲಸ ಜಾಸ್ತಿ ಇದೆ ಅಂತ ಗೊತ್ತಾಗ್ತಾ ಇದ್ದಾಗೆ ನಮಗೆ ಬಂದಿರೋ ಕಾಯಿಲೆನೂ ಎಲ್ಲಿ ಓಡೋಗುತ್ತೋ. ಆದರೆ ಕೆಲಸ ಅವ್ರ ಟೈಮ್ ಕರೆಕ್ಟಾಗಿ ಅವ್ರಿಗೆ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮಗೆ ಲೀವೂ ಬೇಕು ಅನಿಸೋದಿಲ್ಲ. ಹಾಗೆಯೇ ಟೈಮ್ಗೆ ಊಟ ತಿಂಡಿ ಸಹ ಮಾಡದೆ ಕೆಲಸ ಮಾಡುವಂಥ ಓನರ್ಗಳು ತುಂಬ ಜನ ಇದ್ದಾರೆ. ಇಷ್ಟೆಲ್ಲ ಸ್ಟ್ರಗಲ್ಸು ಫೇಸ್ ಮಾಡ್ತಿದ್ದಾರೆ ಅಂದರೆ ಇವ್ರಿಗೆ ತುಂಬ ಲಾಭ ಇದೆ ಅಂತ ಅಂದ್ಕೋಬೋದು ನೀವು. ಆದರೆ ತುಂಬ ಲಾಭ ಅಂತೂ ಇರೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಈಗ ವರ್ಕರು ಕಡಿಮೆ ರೇಟ್ಗೆ ಸ್ಟಿಚಿಂಗ್ ಮಾಡೋದೇ ಇಲ್ಲ. ಈಗ ಸ್ವಲ್ಪ ರೇಟು ಜಾಸ್ತಿನೇ ಕೇಳ್ತಾರೆ ವರ್ಕರು. ಹಾಗಾಗಿ ವರ್ಕರ್ಗೂ ಹೈ ರೇಟ್ ಕೊಡಬೇಕು. ಹಾಗೆಯೇ ಒಳ್ಳೆ ಕ್ವಾಲಿಟಿ ಲೈನಿಂಗು ಮತ್ತು ಮೆಟೀರಿಯಲ್ಸು ಯೂಸ್ ಮಾಡಬೇಕು. ಹಾಗೆಯೇ ಪ್ರತಿ ತಿಂಗಳೂ ರೆಂಟ್ ಪೇ ಮಾಡ್ತಾ ಇರಬೇಕು. ರೆಂಟು ಸೀಸನ್ ಇದೆಯಾ ಇಲ್ವಾ ಅಂತ ಏನೂ ಹೇಳೋಕ್ಕಾಗೋದಿಲ್ಲ. ರೆಂಟ್ ಮಾತ್ರ ಪ್ರತಿ ತಿಂಗಳು ಹೋಗ್ತಾನೇ ಇರುತ್ತೆ. ಹಾಗಾಗಿನೇ ಶಾಪಲ್ಲಿ ಬರೋ ಲಾಭದಲ್ಲಿ ವರ್ಕರ್ಗಿಂತ ಜಾಸ್ತಿ ಲಾಭ ಬರುತ್ತೆ ಓನರ್ಗೆ ಅಂತ ತಿಳ್ಕೊಳ್ಳೋದು 50-50 ಇರುತ್ತೆ. ಕೆಲವೊಂದೊಂದು ಶಾಪಲ್ಲಿ ಓನರ್ಗೆ ಲಾಭ ಬರ್ತಿರುತ್ತೆ, ಕೆಲವೊಂದೊಂದು ಶಾಪಲ್ಲಿ ಲಾಭ ಬರ್ತಿರೋದಿಲ್ಲ. ಆದರೆ ಅವರು ಮೇಂಟೈನ್ ಮಾಡಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಶಾಪ್ ರೆಂಟು, ಕರೆಂಟ್ ಬಿಲ್ಲು ವರ್ಕರ್ಗೆ ಕೊಟ್ಕೊಂಡು ಈ ರೀತಿ ಸ್ವಲ್ಪ ಮೇಂಟೈನ್ ಮಾಡ್ತಾ ಸ್ಟ್ರಗಲ್ಸನ್ನೇ ಫೇಸ್ ಮಾಡ್ತಿರ್ತಾರೆ. ಹಾಗೆಯೇ ಸೀಸನಲ್ಲಿ ಓಕೆ, ಸೀಸನ್ ಇಲ್ಲ ಅನ್ಸೀಸನ್ ಅಂದರೂ ಸಹ ಸಾಮಾನ್ಯವಾಗಿ ಬಟ್ಟೆ ಇರುತ್ತೆ ಸ್ಟಿಚಿಂಗ್ಗೆ, ಆದರೆ ತುಂಬ ಜಾಸ್ತಿ ಇರೋದಿಲ್ಲ. ಆ ಟೈಮಲ್ಲಿ ತುಂಬ ಜಾಸ್ತಿ ಲಾಭ ಬರೋದಿಲ್ಲ. ಲಾಭ ಬರಲಿಲ್ಲ ಅಂದರೂ ಸಹ ವರ್ಕರ್ಗೆ ಅಮೌಂಟ್ ಕೊಡಬೇಕಾಗುತ್ತೆ, ನಾವು ಪ್ರತಿದಿನ ಕೆಲಸ ಕೊಡಬೇಕಾಗುತ್ತೆ. ಅವ್ರಿಗೆ ಪ್ರತಿದಿನ ನಾವು ಕೆಲಸ ಕೊಡಬೇಕು ಅಂದರೆ ಬರುವಂಥ ಕಸ್ಟಮರ್ಸ್ನ ವಾಪಸ್ ಕಳಿಸ್ದೆ ಎಲ್ಲ ಕೆಲಸನೂ ತಗೊಳ್ಬೇಕಾಗಿರುತ್ತೆ. ಕೆಲಸ ಜಾಸ್ತಿ ತಗೊಳ್ಳೋದ್ರಿಂದ ರಿಸ್ಕು ಜಾಸ್ತಿ ಓನರ್ಗೆ ಇದ್ದೇ ಇರುತ್ತೆ.
ಹಾಗೆಯೇ ಬೈ ಚಾನ್ಸು ಕೆಲಸ ಇಲ್ಲ ಅಂದರೆ, ಈ ವಾರ ಕೆಲಸ ಇದೆ, ಬರೋ ವಾರ ಕೆಲಸ ಇಲ್ಲ, ಒಂದು ವಾರ ಕೆಲಸ ಕೊಡ್ತೀವಿ, ಒಂದು ವಾರ ಕೆಲಸ ಕೊಡಲ್ಲ ಅಂದರೆ ವರ್ಕರು ಪರ್ಮನೆಂಟಾಗಿ ಆ ಶಾಪಲ್ಲಿ ಕೆಲಸ ಮಾಡೋದಿಲ್ಲ. ಪ್ರತಿದಿನ ಕೆಲಸ ಇದೆ ಅಂದರೆ ಮಾತ್ರನೇ ವರ್ಕರು ಅಲ್ಲಿ ಕೆಲಸ ಮಾಡ್ತಾರೆ. ಹಾಗಾಗಿ ಕೆಲಸ ಜಾಸ್ತಿ ಆದರೂ ಓನರ್ಗೆ ರಿಸ್ಕು, ಕೆಲಸ ಕಡಿಮೆ ಆದರೂ ಸಹ ಓನರ್ಗೆ ರಿಸ್ಕು. ಮತ್ತು ಸ್ಟಿಚಿಂಗ್ ವಿಷಯಕ್ಕೆ ಬಂದರೂ ಸಹ ಪರ್ಫೆಕ್ಟಾಗಿ ಸ್ಟಿಚ್ ಮಾಡಲಿಲ್ಲ ಅಂದರೆ ಕಸ್ಟಮರು ವರ್ಕರ್ನ ಕೇಳೋದಿಲ್ಲ, ಓನರ್ನೇ ಕೇಳ್ತಾರೆ, ಇದು ನಮ್ಗೆ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತೇಳ್ಬಿಟ್ಟು. ಅದು ಸಹ ಓನರೇ ಉತ್ತರ ಹೇಳ್ಬೇಕಾಗಿರುತ್ತೆ ಮತ್ತು ಅದನ್ನು ಸರಿ ಸಹ ಮಾಡಿಕೊಡ್ಬೇಕಾಗಿರುತ್ತೆ. ಇಷ್ಟೆಲ್ಲ ರಿಸ್ಕ್ನ ಫೇಸ್ ಮಾಡಿಕೊಂಡು ಶಾಪ್ ನಡೆಸ್ತಿದ್ದಾರೆ ಅಂದರೆ ಸ್ಟ್ರಾಂಗ್ ಮೈಂಡ್ ಇದ್ದರೆ ಮಾತ್ರ ಶಾಪು ನಡೆಸ್ತಾರೆ. ಇಲ್ಲ ಅಂದರೆ ಸ್ವಲ್ಪ ದಿನ ಶಾಪ್ ನಡೆಸಿ ಸ್ವಲ್ಪ ದಿನ ಶಾಪ್ ಕ್ಲೋಸು ಮಾಡುವಂಥವರು ತುಂಬ ಜನನೇ ಇದ್ದಾರೆ ಈ ಫೀಲ್ಡಲ್ಲಿ. ಇನ್ನು ಕೆಲವರಾದರೆ ಶಾಪ್ ನಡೆಸೋದಕ್ಕಿಂತ ಒಂದು ಶಾಪಲ್ಲಿ ಹೋಗಿ ವರ್ಕ್ ಮಾಡಿ ಬರೋದು ಬೆಟರ್ ಅಂತೇಳ್ಬಿಟ್ಟು ನಾರ್ಮಲಾಗಿ ಬೆಳಗ್ಗೆಯಿಂದ ಸಂಜೆ ತನಕ ಸ್ಟಿಚ್ ಮಾಡಿ ಬಂದುಬಿಡೋರು ಇದ್ದಾರೆ. ತುಂಬಾ ರಿಸ್ಕ್ ಆಗುತ್ತೆ ಶಾಪ್ ನಡೆಸಬೇಕು ಅಂದರೆ ಅಂತೇಳ್ಬಿಟ್ಟು ವರ್ಕರಾಗಿ ಕೆಲಸ ಮಾಡೋರು ತುಂಬ ಜನ ಇದ್ದಾರೆ. ಹಾಗಂತ ಈ ಫೀಲ್ಡಲ್ಲಿ ಲಾಭ ಇಲ್ವಾ ಅಂದರೆ ಲಾಭ ಇದೆ. ಆದರೆ ಬೊಟಿಕ್ ಸ್ಟೈಲು, ಬೊಟಿಕ್ ಅಂತ ಬೋರ್ಡ್ ಹಾಕ್ಕೊಂಡು ಬೊಟಿಕ್ ಸ್ಟೈಲಲ್ಲಿ ಯಾರಾದರೆ ಕೆಲಸ ಮಾಡ್ತಿರ್ತಾರೆ, ಅವರಿಗೆ ತುಂಬಾ ಲಾಭ ಇದೆ ಈ ಫೀಲ್ಡಲ್ಲಿ. ನಾರ್ಮಲ್ ಟೈಲರ್ ಶಾಪ್ಗಳಿಗಿಂತ ಬೊಟಿಕ್ ಸ್ಟೈಲು ಸ್ಟಿಚಿಂಗ್ ಮಾಡೋರಿಗೆ ಇದರಲ್ಲಿ ತುಂಬ ಲಾಭ ಇದೆ. ಅವ್ರಿಗೂ ಸಹ ನಾನೀಗ ಹೇಳಿದಂಥ ಎಲ್ಲ ವಿಷಯನೂ ಅನ್ವಯಿಸುತ್ತೆ. ಆದರೆ ಅವರು ಬ್ಲೌಸ್ಗೆ ಹಾಕುವಂಥ ರೇಟು ಚೇಂಜಸ್ ಇರುತ್ತೆ. ನಾರ್ಮಲ್ ಟೈಲರ್ ಶಾಪ್ಗೂ ಬೋಟಿಕ್ ಸ್ಟೈಲಲ್ಲಿ ಸ್ಟಿಚ್ ಮಾಡುವಂಥ ಶಾಪ್ಗಳಲ್ಲಿ ಹಾಕುವಂಥ ರೇಟ್ಗೂ ತುಂಬಾ ಹೆಚ್ಚು ಕಡಿಮೆ ಇರುತ್ತೆ. ಎಕ್ಸಾಂಪಲ್ಗೆ ನಾವು ಒಂದು ನಾರ್ಮಲ್ ಬ್ಲೌಸು ಸ್ಟಿಚ್ ಮಾಡಿದ್ರೆ 400 ಚಾರ್ಜ್ ಮಾಡಿದ್ರೆ, ಬೋಟಿಕ್ ಸ್ಟೈಲಲ್ಲಿ ಮಾಡೋರು 700 ಮಾಡ್ತಾರೆ. 700 ಅಥವಾ ಅದಕ್ಕಿಂತ ಜಾಸ್ತಿನೇ ಮಾಡ್ತಾ ಇರ್ತಾರೆ. ಅಲ್ಲಿ ಬೋಟಿಕ್ ಸ್ಟೈಲಲ್ಲಿ ಬರುವಂಥ ಕಸ್ಟಮರ್ಸು ಹಾಗೇ ಇರ್ತಾರೆ, ಹೈಫೈ ಆಗಿರ್ತಾರೆ. ಯಾಕೆ 700, ಯಾಕೆ 800 ಅಂತ ಕೇಳೋರು ಇರೋದಿಲ್ಲ. ಅವರು ಬಿಲ್ಲು ಬರೆದಷ್ಟು ಕೊಟ್ಬಿಟ್ಟು ತೊಗೊಂಡೋಗ್ತಿರ್ತಾರೆ. ಆದರೆ ಈ ಸಣ್ಣ ಪುಟ್ಟ ಟೈಲರ್ ಶಾಪ್ಗಳ ಹತ್ರ ಬರೋರು ಸ್ವಲ್ಪ ಚೌಕಾಸಿ ಮಾಡೋಂಥವ್ರು ಇರ್ತಾರೆ. 400, 500 ಅಂದರೆ ಕಡಿಮೆ ಮಾಡಿ ಅಂತೇಳ್ಬಿಟ್ಟು 150 ಕಮ್ಮಿ ಕೊಡಿ, ಮತ್ತು ಮಾಡ್ಕೊಳ್ಳಿ, ಕಡಿಮೆ ಮಾಡ್ಕೊಳ್ಳಿ, 100 ಕಮ್ಮಿ ಕೊಡ್ತೀವಿ, ಈ ರೀತಿ ಹೇಳೋರು ತುಂಬ ಜನ ಬರ್ತಿರ್ತಾರೆ. ಹಾಗಾಗಿನೇ ಇವ್ರಿಗೆ ಇನ್ಕಮ್ ಕಡಿಮೆ ಆಗುತ್ತೆ. ಬೋಟಿಕ್ ಸ್ಟೈಲು, ಬೋಟಿಕ್ ಅಂತ ಬೋರ್ಡ್ ಹಾಕ್ಕೊಂಡಿರೋರಿಗೆ ಇನ್ಕಮ್ಮು ಜಾಸ್ತಿ ಆಗುತ್ತೆ.
ಇನ್ನು ನಾರ್ಮಲ್ ಟೈಲರ್ ಶಾಪಲ್ಲಿ ಮಾಡುವಂಥ ಕೆಲಸನೇ, ಆದರೆ ಬೋಟಿಕ್ ಸ್ಟೈಲಲ್ಲಿ ಸ್ವಲ್ಪ ಥ್ರೆಡ್ ಪೈಪಿಂಗ್ ಕೊಡೋದು ಅಥವಾ ರೆಡಿಮೇಡ್ ಹುಕ್ಸ್ ಹಾಕೋದು ಅಥವಾ ಒಂದು ಸ್ವಲ್ಪ ಸ್ಟೈಲಿಶಾಗಿ ಸ್ಟಿಚ್ ಮಾಡೋದು, ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿ ಡಬಲ್ ರೇಟನ್ನು ಅಲ್ಲಿ ಬಿಲ್ ಮಾಡ್ತಾರೆ ಬೊಟಿಕ್ ಸ್ಟೈಲಲ್ಲಿ. ಹಾಗಾಗಿನೇ ಅವ್ರಿಗೆ ಮ್ಯಾನೇಜ್ ಆಗುತ್ತೆ, ವರ್ಕೌಟ್ ಆಗುತ್ತೆ ಚೆನ್ನಾಗಿ. ಈ ಚಿಕ್ಕ ಚಿಕ್ಕ ಶಾಪ್ಗಳಲ್ಲಿ ಬರೋ ಲಾಭದಲ್ಲಿ ರೆಂಟು ಪೇ ಮಾಡಬೇಕು, ಹಾಗೆಯೇ ಕರೆಂಟ್ ಬಿಲ್ಲು ಪೇ ಮಾಡಬೇಕು, ಹಾಗೆಯೇ ವರ್ಕರ್ಗೂ ಕೊಡಬೇಕು. ಮತ್ತು ಎಂಬ್ರಾಯ್ಡರಿ ಮಾಡಿಸಿದ್ರೆ ಔಟ್ಸೈಡಲ್ಲಿ ಆ ಎಂಬ್ರಾಯ್ಡರಿ ಅವ್ರಿಗೂ ಸಹ ಅಮೌಂಟನ್ನು ಕೊಡಬೇಕಾಗಿರುತ್ತೆ. ಇಲ್ಲಿ ನೋಡಿ ಎಷ್ಟು ಕಡೆ ಡಿವೈಡ್ ಆಯಿತು ಅಮೌಂಟ್, ಬರೋ ಅಮೌಂಟು ಎಷ್ಟು ಕಡೆ ಡಿವೈಡ್ ಆಗಿಬಿಡ್ತು. ಹಾಗಾಗಿನೇ ಓನರ್ಗಳಿಗೆ ಬರೋ ಲಾಭ ಕಡಿಮೆನೇ ಅಂತಲೇ ಹೇಳ್ಬೋದು. ಇನ್ನು ದೊಡ್ಡ ದೊಡ್ಡ ಬೊಟಿಕ್ಗಳಲ್ಲಾದರೆ ಓನರು ಕೆಲಸನೇ ಮಾಡೋದಿಲ್ಲ. ಕೆಲಸನೇ ಮಾಡ್ದಿರನೇ ಅವರು ಬರೀ ಕೌಂಟರ್ ಮುಂದೆ ಕೂತ್ಕೊಂಡೇ ಅಮೌಂಟನ್ನು ಡೈಲಿ ಬರೋ ರೀತಿ ಮಾಡ್ಕೊಂಡಿರ್ತಾರೆ. ಆದರೆ ಈ ಚಿಕ್ಕ ಚಿಕ್ಕ ಶಾಪ್ಗಳಲ್ಲಿ ಓನರು ಸಹ ಬೆಳಿಗ್ಗೆ ಬಂದಾಗಿಂದ ನೈಟು ಶಾಪ್ ಕ್ಲೋಸ್ ಮಾಡೋ ತನಕ ಕೆಲಸ ಮಾಡ್ತಿರ್ತಾರೆ, ಕಟಿಂಗ್ ಮಾಡ್ತಿರ್ತಾರೆ, ವರ್ಕರ್ಸ್ಗೆ ಸ್ಟಿಚಿಂಗ್ ಕೊಡೋದಕ್ಕೋಸ್ಕರ ಕಟಿಂಗ್ ಮಾಡಿ ಹಾಕ್ತಿರ್ತಾರೆ. ಹಾಗೆಯೇ ಕಸ್ಟಮರ್ ಬಂದರೆ ಕಸ್ಟಮರ್ ಹತ್ರ ಮಾತಾಡ್ತಿರ್ತಾರೆ, ಡಿಸೈನ್ಸ್ ಎಲ್ಲ ಬರ್ಕೊಳ್ತಿರ್ತಾರೆ. ಹಾಗೆಯೇ ರೆಡಿ ಆಗಿರುವಂಥ ಬ್ಲೌಸಸ್ ಎಲ್ಲ ಅವರಿಗೆ ಕೊಡೋದು, ಪ್ರತಿಯೊಂದೂ ಓನರು ನೋಡ್ಕೊಳ್ತಿರ್ತಾರೆ. ರೆಸ್ಟ್ ಇಲ್ಲದೇ ಕೆಲಸ ಮಾಡ್ತಿರ್ತಾರೆ ಓನರು. ಇಷ್ಟೆಲ್ಲ ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಾನೆ ಶಾಪ್ಸು ರನ್ ಮಾಡುವಂಥವ್ರು ಎಷ್ಟೋ ಜನ ಸ್ಟ್ರಗಲ್ಸ್ನ ಈ ದಿನದವರೆಗೂ ಮಾಡ್ತಾನೆ ಇರ್ತಾರೆ. ಹಾಗೆಯೇ ಶಾಪ್ ಓನರು ಅಂದರೆ ಅವರಿಗೆ ರಿಲೇಟಿವ್ಸ್ ಮದುವೆಗೆ ಹೋಗೋಕ್ಕೂ ಆಗೋದಿಲ್ಲ, ಮತ್ತು ಫ್ರೆಂಡ್ಸ್ ಜೊತೆ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೂ ಸಹ ಟೈಮ್ ಇರೋದಿಲ್ಲ. ಹಾಗೆಯೇ ಫ್ಯಾಮಿಲಿನಲ್ಲಿ ಏನಾದ್ರು ಫಂಕ್ಷನ್ ಅಂದರೂ ಸಹ ಅಟೆಂಡ್ ಮಾಡೋಕ್ಕೆ ಆಗೋದಿಲ್ಲ. ಈ ರೀತಿ ಸಮಸ್ಯೆ ಇದ್ದೇ ಇರುತ್ತೆ. ಬೈ ಚಾನ್ಸು ಇಂಪಾರ್ಟೆಂಟು ಹೋಗಲೇಬೇಕಾದಂಥ ಪರಿಸ್ಥಿತಿ ಬಂದರೂ ಸಹ, ಹೋಗಿದ್ರೂ ಸಹ ಮನಸ್ಸೆಲ್ಲ ಶಾಪ್ ಕಡೆಯೇ ಇರುತ್ತೆ. ಅಥವಾ ಏನೋ ಮನಸ್ಸು ಗಟ್ಟಿ ಮಾಡಿಕೊಂಡು ಯಾವಾಗಲೂ ಕೆಲಸನೇ ಅಲ್ವಾ ಹೋಗೋಣ ಅಂತ ಹೋದರೂ ಸಹ ಪ್ರತಿ ಗಂಟೆಗೊಂದು ಸಲ ಅಥವಾ ಹಾಫ್ ಆನ್ ಅವರ್ಗೊಂದು ಸಲ ಕಾಲ್ ಬರ್ತಾನೇ ಇರುತ್ತೆ. ಕಸ್ಟಮರ್ ಕಡೆಯಿಂದ ಆಗಿರ್ಬೋದು ಅಥವಾ ವರ್ಕರ್ ಕಡೆಯಿಂದ ಆಗಿರ್ಬೋದು, ಬರ್ತಾನೇ ಇರುತ್ತೆ ಕಾಲು. ಹಾಗಾಗಿನೇ ಅವರು ಹೊರಗಡೆ ಹೋದರೂ ಸಹ ಸ್ವಲ್ಪ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಆಗೋದಿಲ್ಲ. ಫಂಕ್ಷನಲ್ಲಾಗಲಿ ಅಥವಾ ಫ್ಯಾಮಿಲಿ ಜೊತೆ ಆಗಲಿ ಆಗೋದಿಲ್ಲ. ಅವ್ರಿಗೆ ಫ್ರೀ ಮೈಂಡ್ ಇರೋಕ್ಕೆ ಆಗೋದೇ ಇಲ್ಲ, ಶಾಪ್ ಕಡೆಯೇ ಇರುತ್ತೆ ಗಮನ.
ಇದು ಕೆಲಸ ಎಲ್ಲರಿಗೂ ಸಮಸ್ಯೆ ಇರುತ್ತೆ ಕೆಲಸ ಅಂದಮೇಲೆ. ಆದರೆ ಇದು ಟೈಲರ್ ಶಾಪ್ ಅಂದಮೇಲೆ ಸ್ವಲ್ಪ ರಿಸ್ಕ್ ಜಾಸ್ತಿನೇ ಇರುತ್ತೆ. ಎಲ್ಲ ಕೆಲಸದಲ್ಲೂ ರಿಸ್ಕ್ ಇರುತ್ತೆ. ಆದರೆ ನಾನು 15 ವರ್ಷದಿಂದನೂ ಈ ಟೈಲರಿಂಗ್ ಕೆಲಸ ಮಾಡಿರೋದ್ರಿಂದ ನನಗೆ ಗೊತ್ತಿರೋಂಥ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಯಾರಾದರೂ ಟೈಲರಿಂಗ್ ಶಾಪ್ ಇಟ್ಟಿದ್ದಾರೆ ಅಂದರೆ ಓನ್ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೇನು ಆರಾಮಾಗಿ ಟೈಲರ್ ಶಾಪ್ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡಿರ್ತಾರೆ. ನನ್ನ ಈ ವಿಡಿಯೋ ನೋಡಿದ್ರೆ ಮಾತ್ರನೇ ಗೊತ್ತಾಗುತ್ತೆ ಕೆಲವ್ರಿಗೆ ಇಷ್ಟೆಲ್ಲ ಪ್ರಾಬ್ಲಮ್ಸು ಇದೆಯಾ ಅಂತೇಳ್ಬಿಟ್ಟು ಕೆಲವ್ರಿಗೆ ಗೊತ್ತಾಗುತ್ತೆ, ಕೆಲವ್ರಿಗೆ ಮುಂಚೆನೇ ಗೊತ್ತಿರ್ಬೋದು. ಎಷ್ಟು ಓನ್ ಕೆಲಸ ಅಂದರೂ ಸಹ ರಿಸ್ಕ್ ಇದ್ದೇ ಇರುತ್ತೆ. ನಾವು ಹೊರಗಡೆ ಕೆಲಸ ಮಾಡ್ತೀವಿ ಅಂದರೂ ಸಹ ಅದು ಸಹ ರಿಸ್ಕ್ ಇದೆ. ರಿಸ್ಕ್ ಇಲ್ಲದೆ ಇರುವಂಥ ಕೆಲಸ ಯಾವುದೂ ಇಲ್ಲ ಹೇಳಬೇಕು ಅಂದರೆ. ಆದ್ರೂ ನಾನು ಮಾಡ್ತಿರೋ ಕೆಲಸದಲ್ಲಿ ಏನು ರಿಸ್ಕ್ ಇದೆ ಅನ್ನೋದು ಸಹ ನಿಮಗೆ ಈ ಮಾಹಿತಿ ಹೇಳೋಣ ಅಂತೇಳ್ಬಿಟ್ಟು ಈ ವಿಡಿಯೋ ಮಾಡ್ತಿದ್ದೀನಿ. ಎಷ್ಟೊಂದು ಟೈಲರ್ ಶಾಪ್ಗಳು ನೋಡಿ, ಹಬ್ಬ ಇದೆ ಅಂದರೂ ಸಹ ಹಬ್ಬದ ದಿನವೂ ಸಹ ಓಪನ್ ಇರುತ್ತೆ. ಅವರಿಗೆ ಟೈಲರ್ ಶಾಪಲ್ಲಿ ಕೆಲಸ ಮಾಡೋರಿಗೆ ಹಬ್ಬ ಇಲ್ವಾ ಅಂತ ಏನೂ ಇಲ್ಲ, ಹಬ್ಬ ಇರುತ್ತೆ. ಆದರೂ ಸಹ ಕೆಲಸ ಬ್ಯುಸಿ ಇರೋದ್ರಿಂದ ಅವರು ಕೆಲಸ ಮಾಡೋದಕ್ಕೆ ಅಂತಲೇ ಶಾಪನ್ನು ನಾರ್ಮಲ್ ಡೇಸ್ ಯಾವ ರೀತಿ ಓಪನ್ ಮಾಡ್ತಾರೋ ಅದೇ ರೀತಿಯೇ ಓಪನ್ ಮಾಡಿ ಸಂಜೆ ಬೇಗ ಹೋಗೋಣ ಅನಿಸಿದ್ರೂ ಸಹ ಏನಾದರೂ ಒಂದು ಅರ್ಜೆಂಟ್ ಕೆಲಸ ಬಂದು ಟೈಮ್ ನಾರ್ಮಲ್ ಟೈಮ್ಗಿಂತ ಜಾಸ್ತಿನೇ ಟೈಮ್ ಆಗೋಗ್ಬಿಡುತ್ತೆ. ಈ ರೀತಿ ಸಿಚುವೇಶನ್ಸು ಸಹ ತುಂಬಾ ಫೇಸ್ ಮಾಡಬೇಕಾಗಿರುತ್ತೆ ಈ ಫೀಲ್ಡಲ್ಲಿ. ಇನ್ನು ಹೇಳ್ತಾರಲ್ಲ, ದೂರದ ಬೆಟ್ಟ ನುಣ್ಣಗೆ ಅನ್ನೋ ರೀತಿ, ಆ ರೀತಿ ಓನ್ ಕೆಲಸ ಮಾಡ್ತಿದ್ದಾರೆ ಅನ್ನೋದು ನೋಡೋರಿಗೆ ಓನ್ ಕೆಲಸ ಅವರು ಆರಾಮಾಗಿ ಕೆಲಸ ಮಾಡ್ತಿರ್ತಾರೆ ನೆರಳಲ್ಲಿ ಅಂತ ಅಂದ್ಕೊಳ್ತಾರೆ. ಆದರೆ ಇಷ್ಟೆಲ್ಲ ಸಮಸ್ಯೆಗಳು ಇರುತ್ತೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಹಾಗೆಯೇ ಶಾಪ್ ಓನರು ಲೇಡೀಸ್ ಯಾರಾದರೂ ಈ ಶಾಪ್ ರನ್ ಮಾಡ್ತಿದ್ರೆ ಅವ್ರಿಗಿನ್ನೂ ಸಮಸ್ಯೆಗಳು ಜಾಸ್ತಿನೇ ಆಗುತ್ತೆ. ಯಾಕಂದರೆ ಲೇಡೀಸ್ಗೆ ಫ್ಯಾಮಿಲಿ ಇರುತ್ತೆ, ಮನೆ ಇರುತ್ತೆ, ಮಕ್ಕಳ ಜವಾಬ್ದಾರಿ ಇರುತ್ತೆ. ಅದ್ರ ಜೊತೆಗೇ ಇವರು ಶಾಪಲ್ಲಿ ಆಗುವಂಥ ಎಲ್ಲನೂ ನೋಡ್ಕೊಳ್ಬೇಕಾಗಿರೋದ್ರಿಂದ ಇನ್ನು ಲೇಡೀಸ್ಗೆ ಇದಕ್ಕಿಂತ ಡಬಲ್ ಸಮಸ್ಯೆ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಅಥವಾ ಮನೆಯಲ್ಲಿ ಯಾರು ಎಲ್ಪ್ ಮಾಡೋರಿಲ್ಲ ಅಂದರೆ ಅವ್ರಿಗಿನ್ನೂ ಸಮಸ್ಯೆಗಳು ಜಾಸ್ತಿನೇ ಆಗುತ್ತೆ. ಮನೆ ಒಂದತ್ರ ಶಾಪ್ ಒಂದತ್ರ ಇದ್ದರೂ ಸಹ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಲೇಡೀಸ್ಗೆ. ಬೆಳಗ್ಗೆ ಅಡುಗೆ ಮಾಡಿಟ್ಟು ಮನೆ ಕೆಲಸ ಕಂಪ್ಲೀಟ್ ಮಾಡಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಶಾಪ್ಗೆ ಹೋಗಬೇಕು ಅಂದರೆ ಕಡಿಮೆ ಅಂದ್ರೂ 9 ಗಂಟೆ ಆದರೂ ಆಗೇ ಆಗುತ್ತೆ.
ಮತ್ತು ಸಂಜೆ ಶಾಪ್ ಕ್ಲೋಸ್ ಮಾಡ್ಕೊಂಡು ಬಂದು ಮನೆಯಲ್ಲಿ ಅಡುಗೆ ಮಾಡಬೇಕು ಅಂದರೆ ಆಗಲೂ ಅಷ್ಟೇ ರಿಸ್ಕ್ ಆಗುತ್ತೆ. ಬೈ ಚಾನ್ಸ್ ಆ ಟೈಮಲ್ಲಿ ಸಂಜೆ ಶಾಪ್ ಕ್ಲೋಸ್ ಮಾಡೋ ಟೈಮಲ್ಲಿ ಕಸ್ಟಮರ್ ಬಂದರು ಅಥವಾ ಯಾವುದೋ ಅರ್ಜೆಂಟ್ ಬ್ಲೌಸು ಸ್ಟಿಚಿಂಗ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂದಾಗ ಅವರು ಅದು ಕಂಪ್ಲೀಟ್ ಮಾಡಿ ಕೊಟ್ಟು ಮತ್ತೆ ಮನೆಗೆ ಬಂದು ಅಡುಗೆ ಮಾಡಿ ಇಷ್ಟೆಲ್ಲ ರಿಸ್ಕನ್ನು ಲೇಡೀಸು ತಗೊಳ್ಬೇಕಾಗಿರುತ್ತೆ. ಮನೆಯಲ್ಲಿ ಮಕ್ಕಳ ಜವಾಬ್ದಾರಿ, ಹಾಗೆಯೇ ಮನೆಯಲ್ಲಿ ಎಲ್ಲ ಕೆಲಸದ ಜವಾಬ್ದಾರಿ ನೋಡ್ಕೊಳ್ಳೋರು ಒಬ್ರು ಇದ್ದಾರೆ ಅಂತಂದಾಗ ನಮಗೆ ರಿಸ್ಕ್ ಕಡಿಮೆ ಆಗುತ್ತೆ. ಯಾರು ಈ ಥರ ನೋಡ್ಕೊಳ್ಳೋರಿಲ್ಲ, ನಾವು ಒಬ್ಬೊಬ್ಬರೇ ಮೇಂಟೈನ್ ಮಾಡಬೇಕು ಅಂತ ಅನ್ನೋರಿಗೆ ಮಾತ್ರ ಡಬಲ್ ರಿಸ್ಕ್ ಅಂತಲೇ ಹೇಳ್ಬೋದು. ಅದರಲ್ಲೂ ಸಹ ಲೇಡೀಸ್ಗೆ ಅಂದರೆ ಎಲ್ತು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ನಮಗೆ ಲೇಡೀಸ್ಗೆ ಒಂದು ದಿನ ಆರೋಗ್ಯ ಚೆನ್ನಾಗಿರುತ್ತೆ, ಇನ್ನೊಂದು ದಿನ ಆರೋಗ್ಯ ಒಂದೊಂದು ಸ್ವಲ್ಪ ಕೈ ಕೊಡ್ತಿರುತ್ತೆ. ಈ ಥರ ಟೈಮಲ್ಲಿ ಅರ್ಜೆಂಟ್ ಬ್ಲೌಸಸ್ ಇತ್ತು, ಅರ್ಜೆಂಟ್ ಕೆಲಸ ಇತ್ತು ಅಂದರೂ ಸಹ ನಾವು ಇದನ್ನು ರಿಸ್ಕನ್ನು ಫೇಸ್ ಮಾಡಲೇಬೇಕಾಗಿರುತ್ತೆ. ಶಾಪ್ಗೆ ಹೋಗೋ ಹಾಗೂ ಇರೋದಿಲ್ಲ ಆರೋಗ್ಯ ನೋಡಿದ್ರೆ, ಆದರೆ ಶಾಪಲ್ಲಿ ಅರ್ಜೆಂಟ್ ಕೆಲಸ ಇರುತ್ತೆ, ಆಗ ಹೋಗ್ದಿರ ಇರೋಕ್ಕೂ ಆಗೋದಿಲ್ಲ. ಈ ರೀತಿ ಸಹ ನಮಗೆ ಮೈಂಡು ಪೀಸ್ಫುಲ್ಲಾಗಿರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಇನ್ನು ಮನೆಯಲ್ಲಿ ಯಾರು ಎಲ್ಪ್ ಮಾಡೋರು ಇಲ್ಲ ಅನ್ನೋರಿಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ರೂ ಸಹ ತುಂಬಾ ಸ್ಟ್ರಗಲ್ಸನ್ನು ಫೇಸ್ ಮಾಡಬೇಕಾಗಿರುತ್ತೆ ಅವರು. ಇನ್ನು ಟೈಲರಿಂಗ್ ಕೆಲಸ ಮಾಡ್ತಾ ನಾವು ಪ್ರತಿ ತಿಂಗಳು 30,000 ದುಡಿತೀವಿ, 40,000 ದುಡಿತೀವಿ, 20,000 ದುಡಿತೀವಿ ಈ ರೀತಿ ಹೇಳ್ಕೊಳ್ಳೋರಿಗೆ ಈ ಕಷ್ಟಗಳೆಲ್ಲ ಗೊತ್ತಿರುತ್ತೆ. ಆದರೆ ಕಷ್ಟಗಳನ್ನು ಹೇಳ್ಕೊಳ್ಳೋದಕ್ಕೆ ಯಾರೂ ಸಹ ಇಷ್ಟಪಡೋದಿಲ್ಲ. ಏನು ಅರ್ನ್ ಮಾಡ್ತಿದ್ದೀವಿ ಅದನ್ನು ಮಾತ್ರನೇ ಹೇಳ್ಕೊಳ್ತಿರ್ತಾರೆ. ಅದರಿಂದನೇ ಇದು ಎಲ್ರಿಗೂ ಗೊತ್ತಾಗೋದಿಲ್ಲ. ಇನ್ನು ಮಹಿಳೆಯರಿಗೆ ಶಾಪಿಂದ ಮನೆಗೆ ದೂರ ಇದೆ ಅಂದರೆ ರಾತ್ರಿ ತುಂಬ ಕತ್ತಲಾದ್ಮೇಲೆ ಶಾಪ್ ಕ್ಲೋಸ್ ಮಾಡಿದ್ರೆ ಮತ್ತೆ ಹೋಗೋದಕ್ಕೆ ಬರೋದಕ್ಕೂ ಸಹ ತೊಂದರೆ ಆಗುತ್ತೆ. ಇದನ್ನು ಸಹ ಗಮನದಲ್ಲಿಟ್ಕೊಂಡೇ ನಾವು ಶಾಪ್ ಮಾಡಬೇಕಾದ್ರೇ ನಾವು ನೋಡ್ಕೊಳ್ಬೇಕಾಗುತ್ತೆ. ನಮಗೆ ಏರಿಯಾ ಯಾವ ರೀತಿ ಇದೆ, ಮನೆ ಹತ್ರವಾಗಿ ಶಾಪ್ ಇದೆಯಾ ದೂರದಲ್ಲಿದೆಯಾ ಅನ್ನೋದು ನೋಡ್ಕೊಳ್ಬೇಕಾಗಿರುತ್ತೆ. ಶಾಪಲ್ಲಿ ಯಾವ ಕೆಲಸ ಯಾವ ಟೈಮ್ಗೆ ನಮಗೆ ಅರ್ಜೆಂಟ್ ಇರುತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ. ನಾವು ಒಂದೇ ಟೈಮ್ಗೆ ಶಾಪ್ ಕ್ಲೋಸ್ ಮಾಡ್ತೀವಿ ಅಂತಲೂ ಸಹ ಹೇಳೋಕ್ಕಾಗೋದಿಲ್ಲ, ಲೇಟ್ ಆಗೇ ಆಗುತ್ತೆ. ಅದರಿಂದ ನಾವು ಅದನ್ನು ನೋಡಿಕೊಂಡೇ ಮೇಂಟೈನ್ ಮಾಡಬೇಕಾಗಿರುತ್ತೆ. ಇನ್ನು ಶಾಪ್ ಬಗ್ಗೆ ಮಾತಾಡೋದು ತುಂಬಾ ಇರುತ್ತೆ, ಆದರೆ ವಿಡಿಯೋ ತುಂಬ ಲಾಂಗು, ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಅಂದ್ಕೊಳ್ತಿದ್ದೀನಿ. ಆದ್ದರಿಂದ ನನಗೆ ಗೊತ್ತಿರೋಷ್ಟು ವಿಷಯನ ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಿದ್ದೀನಿ.
ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋ ಯಾರಿಗೆ ಯೂಸ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿದ್ದರೆ ಅವರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನು ಅನ್ನಿಸ್ತು, ಇನ್ನು ನಾನು ಯಾವೆಲ್ಲ ವಿಷಯನ ಹೇಳ್ಬೋದಿತ್ತು ಅಂತ ಅಂದ್ಬಿಟ್ಟು ನಿಮಗೇನಾದ್ರು ಐಡಿಯಾ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಈ ಮಾಹಿತಿ ನಿಮ್ಮ ಜೊತೆ ಹಂಚ್ಕೊಳ್ತಾ ನಾನು ಎರಡು ಬ್ಲೌಸನ್ನು ಕಟ್ ಮಾಡ್ತಾಯಿದ್ದೀನಿ. ಎರಡು ಬ್ಲೌಸು ಕಟ್ಟಿಂಗ್ ಕಂಪ್ಲೀಟ್ ಆಗ್ತಿದೆ. ಇನ್ನು ಇದೇ ರೀತಿ ವೀಡಿಯೋಸ್ ಬೇಕು ಅಂದರೂ ಸಹ, ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು ಅನ್ನೋದು ಸಹ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾವ ವಿಷಯದ ಬಗ್ಗೆ ನಾನು ಮಾತಾಡ್ಬೋದು ಅನ್ನೋದು ಸಹ ಒಂದು ಐಡಿಯಾಗೋಸ್ಕರ ನೀವು ಕಮೆಂಟ್ ಮಾಡಿ. ಇನ್ನು ಈ ವಿಡಿಯೋದಲ್ಲಿ ಹೇಳ್ದೇ ಇರುವಂತಹ ಸಾಕಷ್ಟು ವಿಷಯಗಳು ಇನ್ನೂ ಇದೆ. ಇನ್ನು ಮುಂದೆ ಮುಂದೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಿರ್ತೀನಿ. ಆ ವಿಡಿಯೋಗಳಲ್ಲಿ ಅದನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಇಷ್ಟು ಹೊತ್ತು ಸಮಯ ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಖಂಡಿತವಾಗೂ ಕೊಡಿ. ಹಾಗೆಯೇ ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಸಹ ಕಮೆಂಟ್ ಮೂಲಕ ತಿಳಿಸಿ. ನೀವು ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ, ಏನು ನಿಮ್ಮ ಅಭಿಪ್ರಾಯ ಅನ್ನೋದು ತಿಳ್ಕೊಳ್ತೀನಿ. ಈ ವಿಡಿಯೋದಲ್ಲಿ ಶಾಪ್ ಓನರ್ಗೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಶಾಪಲ್ಲಿ ಕೆಲಸ ಮಾಡುವಂಥ ವರ್ಕರ್ಗೆ ಏನು ಕಷ್ಟ ಇರುತ್ತೆ ಅನ್ನೋದು ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಶಾಪ್ ಓನರ್ಗೂ ಕಷ್ಟ ಇರುತ್ತೆ, ಹಾಗೆಯೇ ಶಾಪಲ್ಲಿ ಕೆಲಸ ಮಾಡುವಂಥ ವರ್ಕರ್ಗೂ ಸಹ ಕಷ್ಟ ಅನ್ನೋದು ಇರುತ್ತೆ. ಅದು ಇನ್ನೊಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ವಿಡಿಯೋ ಪೂರ್ತಿಯಾಗಿ ಕೊನೆ ತನಕ ನೋಡಿದರೂ ಸಹ ಕಮೆಂಟ್ ಮಾಡಿ, ನಾನು ಪೂರ್ತಿಯಾಗಿ ವಿಡಿಯೋ ನೋಡಿದ್ದೀನಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಎರಡು ಬ್ಲೌಸು ಕಟ್ಟಿಂಗು ಕಂಪ್ಲೀಟ್ ಆಯಿತು. Thanks for watching my video. Bye friends. Jai Shriram.